ದಕ್ಷಿಣ ಕನ್ನಡದಲ್ಲಿ ಕಂಬಳ ಜನಪ್ರಿಯ ಜಾನಪದ ಕ್ರೀಡೆಯಾಗಿದೆ. ಅಂತೆಯೇ ಕೋಳಿ ಅಂಕದ ಆಯೋಜನೆಯೂ ಕೂಡ ಒಂದು ಸಂಪ್ರದಾಯವಾಗಿದೆ. ದೇವಿಯ ಆರಾಧನೆಯಲ್ಲಿ ಇದೊಂದು ಆಚರಣೆ ನಡೆದುಕೊಂಡು ಬಂದಿದೆ. ಕೇಪು ಉಳ್ಳಾಲ್ತಿ ದೇವಸ್ಥಾನದಲ್ಲಿ ಕೋಳಿ ಅಂಕಕ್ಕೆ ಸುಮಾರು 8 ವರ್ಷಗಳ ಇತಿಹಾಸವಿದೆ. ಇದೊಂದು ನಂಬಿಕೆಯ ಆಚರಣೆಯೂ ಹೌದು. ಆದರೆ ಇತ್ತೀಚೆಗೆ ಬಂಟ್ವಾಳದ ಕೇಪು ಎಂಬಲ್ಲಿ ಮುರಳೀಧರ ರೈ ಎಂಬುವವರ ಗದ್ದೆಯಲ್ಲಿ ಕೋಳಿ ಅಂಕ ಆಡಲು ಮುಂದಾಗುತ್ತಿರುವ ಬಗ್ಗೆ ಮಾಹಿತಿ ಬಂದ ಮೇರೆಗೆ ವಿಟ್ಲ ಪೊಲೀಸ್ ಠಾಣಾ ಪೊಲೀಸ್ ನಿರೀಕ್ಷಕರು, ಠಾಣಾ ಅಧಿಕಾರಿ, ಸಿಬ್ಬಂದಿಗಳೊಂದಿಗೆ ಸದ್ರಿ ಸ್ಥಳಕ್ಕೆ ತೆರಳಿ ಪರಿಶೀಲಿಸಿದಾಗ ಹಲವು ಜನರು ಕೋಳಿ ಅಂಕಕ್ಕೆ ಬಳಸುವ ಕೋಳಿಗಳನ್ನು ಹಿಡಿದುಕೊಂಡು ಗುಂಪು ಸೇರಿರುವುದು ಕಂಡುಬಂದಿತ್ತು. ಅಲ್ಲಿ ಸೇರಿದ್ದ ಜನರಿಗೆ ಕಾನೂನು ಬಾಹಿರ ಕೋಳಿ ಅಂಕದ ಬಗ್ಗೆ ಸೂಕ್ತ ಕಾನೂನು ತಿಳುವಳಿಕೆ ನೀಡಲಾಗುತ್ತಿರುತ್ತದೆ. ಈ ವೇಳೆ ಸದ್ರಿ ಸ್ಥಳದಲ್ಲಿ ಹಾಜರಿದ್ದ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಅಶೋಕ್ ರೈ ಅವರು ಸ್ಥಳದಲ್ಲಿ ಸೇರಿದ್ದ ಜನರಿಗೆ ಸಂಪ್ರದಾಯದಂತೆ ಕೋಳಿ ಅಂಕವನ್ನ ಮುಂದುವರಿಸುವಂತೆ ಹೇಳಿದ ಪರಿಣಾಮ ಸ್ಥಳದಲ್ಲಿ ಸೇರಿದ್ದ ಜನರು ಕಾನೂನು ಬಾಹಿರವಾಗಿ ಕೋಳಿ ಅಂಕ ಆಟವನ್ನ ಪ್ರಾರಂಭಿಸುತ್ತಾರೆ. ಈ ವೇಳೆ ವಿಟ್ಲ ಪೊಲೀಸ್ ಠಾಣಾ ಪೊಲೀಸ್ ನಿರೀಕ್ಷಕರು ಅಗತ್ಯ ಪೊಲೀಸ್ ಭದ್ರತೆಯನ್ನ ಏರ್ಪಡಿಸಿ ಸದ್ರಿ ಕೋಳಿ ಅಂಕ ಆಟ ಆಡುತ್ತಿದ್ದ 16 ಜನರನ್ನ ವಶಕ್ಕೆ ಪಡೆದು 22 ಹುಂಜ ಕೋಳಿಗಳನ್ನ ಹಾಗೂ ಕೋಳಿ ಅಂಕಕ್ಕೆ ಬಳಸುವ ಬಾಳು ಸ್ವಾಧೀನಪಡಿಸಿರುತ್ತಾರೆ. ಈ ಬಗ್ಗೆ ಮುರಳೀಧರ ರೈ ಎಂಬುವವರು ತಮ್ಮ ಬಾಬ್ತು ಜಾಗದಲ್ಲಿ ಯಾವುದೇ ಸೂಕ್ತ ಪರವಾನಗಿ ಪಡೆಯದೆ ಕಾನೂನು ಬಾಹಿರ ಕೃತ್ಯಕ್ಕೆ ಅನುವು ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ, ಕಾನೂನು ಬಾಹಿರ ಕೃತ್ಯವನ್ನು ನಡೆಸಲು ಪ್ರಚೋದನೆ ನೀಡಿದ ಹಿನ್ನೆಲೆಯಲ್ಲಿ ಪುತ್ತೂರು ವಿಧಾನಸಭಾ ಶಾಸಕರ ವಿರುದ್ಧ ಹಾಗೂ ಕಾನೂನು ಬಾಹಿರ ಕೃತ್ಯದಲ್ಲಿ ತೊಡಗಿಸಿಕೊಂಡಿದ್ದ 16 ಜನರ ವಿರುದ್ಧ ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಇಲ್ಲಿ ವಿಷಯ ಏನಪ್ಪಾ ಅಂದ್ರೆ, ಪೊಲೀಸರ ಈ ಕಾರ್ಯಾಚರಣೆ ಶ್ಲಾಘನೀಯವಾದುದೇ ಆಗಿದೆ. ದಕ್ಷಿಣ ಜಿಲ್ಲಾ ಎಸ್ಪಿ ಅರುಣ್ ಅವರು ಜನೋಪಕಾರಿ ಕಾರ್ಯವನ್ನೇ ಮಾಡಿದ್ದಾರೆ. ಇದಕ್ಕೆ ಅಮೃತವು ಶ್ಲಾಘಿಸುತ್ತದೆ. ಆದರೆ ಕಂಬಳದಂತೆಯೇ ಕೋಳಿ ಅಂಕವೂ ಇಲ್ಲಿನ ಪದ್ಧತಿಯಾಗಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೈವ ದೇವರುಗಳಿಗೆ ಪೂಜೆ ಪುನಸ್ಕಾರವಾದ ನಂತರ ಬಲಿ ಕೊಡುವ ಪದ್ಧತಿಯೂ ಇರುತ್ತದೆ. ಅದರ ಬದಲು ಕೋಳಿ ಅಂಕವೆಂದರೆ ಕೋಳಿಗಳೇ ಕಾದಾಡಿಕೊಂಡು ರಕ್ತ ಬೀಳುತ್ತದೆ. ಅದರಿಂದ ದೈವ ದೇವರುಗಳು ಸಂಪ್ರೀತರಾಗುತ್ತಾರೆಂಬುದು ಜನರ ನಂಬಿಕೆ. ಕಂಬಳ ಯೋಜನೆಯ ಸಮಯದಲ್ಲಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿ ಜೂಜಾಟ ನಡೆಯದಂತೆ ಕ್ರಮ ವಹಿಸಿದ್ದ ಎಸ್ಪಿ ಅರುಣ್ ಅವರು ಜಿಲ್ಲೆಯ ಸಂಪ್ರದಾಯದ ಕೋಳಿ ಅಂಕಕ್ಕೂ ಪೊಲೀಸ್ ಭದ್ರತೆ ನಿಯೋಜಿಸಿ ಜೂಜಾಟ ನಡೆಯದಂತೆ ಕ್ರಮ ವಹಿಸಿದರೆ ಒಳ್ಳೆಯದು. ಕೇವಲ ಕೋಳಿ ಅಂಕಕ್ಕಷ್ಟೇ ಅನುಮತಿಸಬೇಕು. ಕೋಳಿ ಅಂಕದಲ್ಲಿ ಜೂಜಾಟ ನಡೆದರೆ ಅದು ಅಕ್ಷಮ್ಯ. ಆದರೆ ಸಂಪ್ರದಾಯದ ನಂಬಿಕೆಯಂತೆ ನಡೆದರೆ ಅಡ್ಡಿಯಿಲ್ಲ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.